ಬಾಳೆಹಣ್ಣು ಮತ್ತು ಈ ಬಿಲ್ವ, ಇದರಲ್ಲಿ 42ರಿಂದ 45% ಪೊಟ್ಯಾಶ್ ಇರ್ತದೆ ಸರ್.
ಬಿಲ್ವ.
High rich potash. Soybean ಬೀಜ ಇರ್ತದೆ ನೋಡಿ, ಅದರಿಂದ ಮಾಡಿದಂಥ ಪೊಟ್ಯಾಶ್. ಇವು ಮೂರು ಡಿಫ್ರೆಂಟ್ ಬೇರೆ ಬೇರೆ ಪೊಟ್ಯಾಶ್ಗಳು. ಇವು ಮೂರನ್ನು ಸಿಂಪಡಣೆ ಮಾಡಬೇಕು. ಒಂದು ಗ್ರೋತ್ ಪ್ರಮೋಟರ್ ಕಮ್ ಪೊಟ್ಯಾಶ್ ಅಂತಾರೆ. ಎಲ್ಲ ಗಿಡಗಳು ಹಸಿರು ಹಸಿರಾಗಿ ನಗ್ನಗ್ತಾ ಇರ್ತವೆ. ಇದಕ್ಕೆ ನಾನು ಹೆಸರಿಟ್ಟಿರೋದು ಗ್ರೀನ್ ರಿಚ್ ಅಂತ. ಬಕೆಟಲ್ಲಿ ತೋರಿಸಿದ್ನಲ್ಲ ಗ್ರೀನ್ ರಿಚ್, ಇದು ಗ್ರೀನ್ ರಿಚ್.
ಈಗ ರೆಡಿ ಆಗ್ತಾ ಇದೆ.
ಈಗ ರೆಡಿ ಆಗ್ತದೆ. ಇದು ಗಮ್ ಅಂತಾರೆ ಇದಕ್ಕೆ, ಸ್ಟಿಕರು. ಈಗ ನಾವು ಯಾವುದೇ ಔಷಧಿ ಗಿಡಗಳಿಗೆ ಸಿಂಪಡಣೆ ಮಾಡಿದಾಗ ಅದು ಅಂಟ್ಕೋಬೇಕು. ಈ ಕೀಟನಾಶಕ, ಇದಕ್ಕೆ ನಾವು ಮ್ಯಾಜಿಕ್ ಅಂತ ಹೆಸರಿಟ್ಟಿದ್ವಿ. ಇದು ಫಾಸ್ಫರಸ್ಸು. ಇದು NPK form, NPK form. ಹೆಂಗೆ ಕೊಳ್ತಿದೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಈ ಬಿಲ್ಪತ್ರೆ ಹಣ್ಣನ್ನು ನಾವು ಆ ಸೀಸನಲ್ಲಿ ತಂದು ಕಲೆಕ್ಟ್ ಮಾಡಿಕೊಂಡು ಅದನ್ನು ಒಳಗೆ ಕಾಯಿ, ಸೊಪ್ಪೆ ಮತ್ತು ಬಿಲ್ಪ ಹಣ್ಣುಗಳನ್ನು ಬೇರೆ ಮಾಡಿ, ಆ ಹಣ್ಣುಗಳನ್ನು, ಹಣ್ಣಿಂದ ಒಳಗಿನ ಹಣ್ಣನ್ನು ಪೌಡ್ರ್ ಮಾಡಿ, ಅದನ್ನು ಆರ್ಗ್ಯಾನಿಕ್ ವೇಸ್ಟ್ ಕಾಂಪೋಸರು ಮತ್ತು ಮಜ್ಜಿಗೆ ಮತ್ತು ಗೆಂಜಲದಲ್ಲಿ ಅದನ್ನು ಕೊಳಿಸಿ ಸುಮಾರು 60 ದಿವಸ ಕೊಳಿಸ್ಬೇಕು. ಕೊಳಿಸಿದ ಮೇಲೆ ಅದು ಇದು ಬಿಲ್ವ ರಸಾಯನ ಪೊಟ್ಯಾಶ್ ಅಂತ ಆಗ್ತದೆ. ಇದಕ್ಕೆ ಎದಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ, ಈ ಹೂಗಳು ಉದುರ್ತಾವೆ ನೋಡಿ, ಅದನ್ನು ತಡೆಗಟ್ತದೆ. ಇದನ್ನು ನಾವು ಜಮೀನಲ್ಲಿ ಬಿಡ್ಬೋದು, ಹೂವಿಗೆ ಸ್ಪ್ರೇನೂ ಮಾಡ್ಬೋದು. ಸ್ಪ್ರೇ ಮಾಡಬೇಕಾದ್ರೆ ಎಷ್ಟು mlಗೆ ಎಷ್ಟು ಹಾಕಬೇಕು ಅಂತ ಹೇಳ್ಕೊಡ್ತೀವಿ. 5ರಿಂದ 8 ml ಹಾಕಬೇಕು. ಕೆಳಗಡೆ ಬಿಡಬೇಕಾದ್ರೆ 10 ml ಹಾಕಬೇಕು 1 ಲೀಟ್ರಿಗೆ. ಅದನ್ನು ಹೆಂಗೆ ಬಿಡಬೇಕು ಅಂತ ತಿಳಿಸ್ಕೊಡ್ತೀವಿ. ಇದ್ರ ಹಾಕೋದ್ರಿಂದ ಹೂಗಳ ಸಂಖ್ಯೆ ಹೆಚ್ಚಿಗೆ ಆಗ್ತದೆ, ಹೂವು ಉದುರೋದು ಕಡಿಮೆ ಆಗ್ತದೆ, ಆಮೇಲೆ ಎಲೆಗಳು ಅಗಲಾಗ್ತವೆ. ಇದು ಬಿಲ್ವ ರಸಾಯನ ಪೊಟ್ಯಾಶು. ಅದೇ ಥರ ಇದೊಂದು ಪೊಟ್ಯಾಶು, ಇದು ಸೋಯಾಬೀನ್ ಪೊಟ್ಯಾಶು.
ಪೊಟ್ಯಾಶ್.
ಸೋಯಾಬೀನ್ ಬೀಜ ಇರ್ತದೆ ನೋಡಿ, ಅದರಿಂದ ಮಾಡಿದಂಥ ಪೊಟ್ಯಾಶು. ಅದಕ್ಕೂ ಕೂಡ ನಾವು ದೇಸಿ ಬೆಲ್ಲ, ಆಮೇಲೆ ಮಜ್ಜಿಗೆ, ಈ ಬೀಜಗಳನ್ನು ಪುಡಿ ಮಾಡಿ ಅದನ್ನು ಕೊಳಿಸಿ, ಆರ್ಗ್ಯಾನಿಕ್ ವೇಸ್ಟ್ ಕಾಂಪೋಸ್ ಹಾಕಿ ಕೊಳಿಸಿ 60 ದಿವಸದಾದಮೇಲೆ ಇದನ್ನು ಕೂಡ ಸ್ಪ್ರೇ ಮಾಡ್ತೀವಿ. ಇದು ಗ್ರೋತ್ ಪ್ರಮೋಟರ್ ಥರ ಆ್ಯಕ್ಟ್ ಆಗ್ತದೆ, ಅಂದರೆ ಬೆಳವಣಿಗೆ ಜಾಸ್ತಿ ಆಗ್ತದೆ ಗಿಡಗಳದ್ದು. ಇದು ಪೊಟ್ಯಾಸೆ, ಇದು ಪೊಟ್ಯಾಸೆ. ಈಗ ಮನುಷ್ಯನಿಗೂ ಕೂಡ ಒಂದೇ ರೀತಿಯಿಂದ ತಿನ್ನೋದ್ರಿಂದ ಬೇಜಾರಾಗ್ತದೆ. ಈಗ ಬಾಳೆಹಣ್ಣು ತಿನ್ನಬೇಕು, ಈ ಹಣ್ಣು ತಿನ್ನಬೇಕು. ಬರೀ ಬಾಳೆಹಣ್ಣು ತಿನ್ಕೋತಿದ್ರೆ ಬೇಜಾರಾಗ್ತದೆ. ಅದೇ ಥರ ಅದು ಪೌಷ್ಟಿಕತೆ ಕೊಡೋದು ಸೇಮ್, ಆದರೆ ಬೇರೆ ದಾರಿಯಿಂದ. ಇದು ಬಿಲ್ವ ರಸಾಯನದಿಂದ, ಇದು ಸೋಯಾಬೀನ್ದ ಪೊಟ್ಯಾಶ್ ಬರ್ತದೆ. ಇದು ಮತ್ತು ಕೊಳೆತ ಬಾಳೆಹಣ್ಣು, ಬನಾನ. ಈ ಕೊಳೆತ ಬಾಳೆಹಣ್ಣು ಇರ್ತದೆ ನೋಡಿ, ಅದನ್ನು ಕೊಳೆಸಿ ಇದೊಂದು ಪೊಟ್ಯಾಶ್. ಸೊ ಇವು ಮೂರು ಡಿಫ್ರೆಂಟ್ ಬೇರೆ ಬೇರೆ ಪೊಟ್ಯಾಶ್ಗಳು. ಇವು ಮೂರನ್ನು ಸಿಂಪಡಣೆ ಮಾಡಬೇಕು. ಒಂದೇ ಒಂದೇ ಗಿಡಕ್ಕೆ ಒಂದೇ ಥರ ಮಾಡ್ಲಿಕ್ಕೆ ಹೋಗಬಾರ್ದು. ಆವಾಗ ಇದು ಚೆನ್ನಾಗಿ ಬರ್ತದೆ. ಇದು ಮೂರು ಪೊಟ್ಯಾಶ್ ಬರ್ತದೆ. ಗ್ರೋತ್ ಪ್ರಮೋಟರ್ ಕಮ್ ಪೊಟ್ಯಾಶ್ ಅಂತಾರೆ. ಇದು ಕೊಳೆತ ಬಾಳೆಹಣ್ಣು, ಆಮೇಲೆ ಯಾವುದೇ ಕೊಳೆತ ಫ್ರೂಟ್ಸ್ಗಳು ಅದ್ರ ಜೊತೆಗೆ ಯಾವುದೇ ಏನಿರ್ತಾವೆ ಕೊಳೆತ ಹಣ್ಣು ಕೊಳಿಸ್ಬಿಟ್ಟು ಇದರಲ್ಲಿ ನಾವು ಮತ್ತೆ ಗೋಮೂತ್ರ ಮತ್ತು ಬೆಲ್ಲ, ಗೆಂಜಲ, ಮಜ್ಜಿಗೆ ಹಾಕಿಬಿಟ್ಟು ಕೊಳಿಸ್ಬೇಕು.
ಚಿಕ್ಕು ಹಣ್ಣು, ಪಪಾಯ ಏನೇ ಹಾಕೋಬಹುದು. ಬೆಲ್ಲ,
ಈ ಬನಾನ ಅಂದರೆ ಬಾಳೆಹಣ್ಣು ಮತ್ತು ಈ ಬಿಲ್ವ, ಇದರಲ್ಲಿ 42ರಿಂದ 45% ಪೊಟ್ಯಾಶ್ ಇರ್ತದೆ ಸರ್, ಹೈ ರಿಚ್ ಪೊಟ್ಯಾಶ್.
ಬಿಲ್ವ.
ಇದನ್ನು ಕೊಳಸೋದ್ರಿಂದ, ಪೊಟ್ಯಾಷಿಯಮ್ ಹಾಕೋದ್ರಿಂದ ಗ್ರೋತ್ ಆಗ್ತದೆ, ಪ್ಲಾಂಟು ಒಳ್ಳೆ ಗ್ರೋತ್ ಆಗ್ತದೆ, ಎಲೆಗಳು ಅಗಲಾಗ್ತವೆ, ಹಸಿರು ಇರ್ತವೆ, ಫ್ರೂಟ್ಸ್ಗಳು ಜಾಸ್ತಿ ಕೊಡ್ತವೆ, ಫ್ರೂಟ್ಸ್ಗಳಿಗೆ ಶೇಪ್ ಬರ್ತದೆ. ಅಂದರೆ ಇವು ಸೊಟ್ಟ ಡೊಂಕ ಸೊಟ್ಟ ಡೊಂಕ ಬರೋ ಶೇಪ್ ಬರ್ತವೆ. ಇವನ್ನು ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಟೈಮಲ್ಲಿ ಸಿಂಪಡಣೆ ಮಾಡಿದರೆ ತುಂಬ ಒಳ್ಳೆಯದು. ಇದು ಗ್ರೀನ್ ರಿಚ್ಚು, ಇದಕ್ಕೆ ಗ್ರೀನ್ ರಿಚ್ ಅಂತಾರೆ. ಈ ಗ್ರೀನ್ ರಿಚ್ಚನ್ನು ಗೆಂಜಲ ಮತ್ತು ಮಜ್ಜಿಗೆ.
ಗ್ರೀನ್
ಮಜ್ಜಿಗೆ ಅಂದರೆ ಹೆಂಗೆ, ಯಾರು ಬರೀ ಬರೀ ಮಜ್ಜಿಗೆ ಅಂತಾರೆ, ಆ ಥರ ಅಲ್ಲ. ಹಸು ಹಾಲು ಕೊಡೋ ಫಸ್ಟು ಕರು ಹಾಕಿದಂಥ ಹಸುವಿನ ಹಾಲಿನ ಅದು ಮತ್ತೆ ಇದಾಗಿರ್ಬಾರ್ದು, ಹಸು ಹಾಲು ಕೊಡುವಾಗ ಅದು ಗರ್ಭ ಆಗಿರ್ಬೋದು. ಅಂಥ ಹಸುವಿನ ಹಾಲನ್ನು ತೆಗೆದು ಮಜ್ಜಿಗೆ ಮಾಡಿ ಆ ಮಜ್ಜಿಗೆಯಲ್ಲಿ ಈ ಗೋಮೂತ್ರವನ್ನು ಮಿಡಿಸು ಸೂರ್ಯಕಿರಣಕ್ಕೆ ಇಡಬೇಕು ಸರ್. 60 ದಿವಸ ಬರೀ ಸೂರ್ಯಕಿರಣಕ್ಕೆ ಇಡಬೇಕು 60 ದಿವಸ. ಆವಾಗ ಇದರದ್ದು ಇಫೆಕ್ಟ್ ಬರೋದು. ಇದು ಗ್ರೀನ್ ರಿಚ್ ಅಂದ್ರೆ ಏನು, ಹೆಸರು ಗ್ರೀನ್ ಅಂದರೆ ಹಸಿರು, ರಿಚ್ ಅಂದರೆ ಇದು ಯಾವುದೇ ಗಿಡಕ್ಕೆ ಹಳದಿ ಹಳದಿ ಎಲೆಗಳು ಕಾಣಿಸ್ತಾ ಇದ್ದರೆ, ಹಸಿರು ಇಲ್ಲದೆ ಇದ್ದರೆ ಇದನ್ನು ಸ್ಪ್ರೇ ಮಾಡಿಬಿಟ್ರೆ ಬರೀ 3 ದಿವಸದಲ್ಲಿ ಎಲ್ಲ ಎಲೆಗಳು ಹಸಿರು ಹಸಿರಾಗಿ ಬರ್ತವೆ. ಇದು ರೆಗ್ಯುಲರ್ ಆಗಿ ನಾವು ಸಿಂಪಡಣೆ ಮಾಡ್ತಾ ಇರಬೇಕು, ತಿಂಗಳಿಗೆ ಒಂದು ಸತಿ, 15 ಸತಿ. ಆವಾಗ ಎಲ್ಲ ಗಿಡಗಳು ಹಸಿರು ಹಸಿರಾಗಿ ನಗ್ನಗ್ತಾ ಇರ್ತವೆ. ಇದಕ್ಕೆ ನಾನು ಹೆಸರಿಟ್ಟಿರೋದು ಗ್ರೀನ್ ರಿಚ್ ಅಂತ. ಯಾವುದೇ ಗೊಬ್ಬರ ಮಾಡಬೇಕಾದ್ರೂ ಮೇನ್ ಇಂಪಾರ್ಟೆಂಟು ದ್ವಿದಳ ಧಾನ್ಯಗಳು ಮತ್ತು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಸಾವಯವ ಬೆಲ್ಲ ಇಂಪಾರ್ಟೆಂಟು.
ಗ್ರೀನ್ ರಿಚ್ ಫಂಗಸ್
ಇದು ನೀವು ಕಾಣಿಸ್ತಾ ಇದ್ರೆ ಸಾವಯವ ಬೆಲ್ಲ. ಪ್ರತಿಯೊಂದು ನಾವು ಪ್ರಾಡಕ್ಟ್, ಇದು ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ ಮಾಡುವಾಗ ಬೆಲ್ಲದ ಮಾತ್ರ ಇದ್ದೇ ಇರ್ತದೆ. ಯಾಕಂದರೆ ಅದರಲ್ಲಿ ಮೈಕ್ರೋಬ್ಸ್ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತವೆ. ಅವು ಮೈಕ್ರೋಬ್ಸ್ಗೆ ಒಳ್ಳೆಯ ಆಹಾರ ಕೊಡ್ತವೆ. ಈಗ ನೆಕ್ಸ್ಟು ನಮಗೆ NPK ತೋರಿಸಿದೆ, ಗ್ರೋತ್ ಪ್ರಮೋಟ್ರು, ಪೊಟ್ಯಾಸಿಯಮ್, ಮತ್ತು ಈಗ ಬರೋದು ಫಂಜಿಸೈಡು.
ಫಂಗಸ್
ಇದು ನೋಡಿ, ಈ ಕಡೆ ಆಗಲೇ ನಿಮಗೆ ಬಕೆಟಲ್ಲಿ ತೋರಿಸಿದ್ನಲ್ಲ ಗ್ರೀನ್ ರಿಚು, ಇದು ಗ್ರೀನ್ ರಿಚು ಈಗ ರೆಡಿ ಆಗ್ತಾಯಿದೆ ನೋಡಿ.
ಈಗ ರೆಡಿ ಆಗ್ತಾ ಇದೆ.
ಆಗಲೇ ತೋರಿಸಿದ್ನಲ್ಲ ಗ್ರೀನ್ ರಿಚು, ಹಸಿರು ಹಸಿರು ಆಗ್ತವೆ ಎಲೆಗಳು. ಈಗ ನೆಕ್ಸ್ಟ್ ಇದು ಫಂಜಿಸೈಡು, ಫಂಗಸೈಡು. ಇದು ಮಜ್ಜಿಗೆ ಮತ್ತು ತಾಮ್ರದ ತುಂಡು. ಮಜ್ಜಿಗೆ ದೇಸಿ ಹಸುವಿನ ಮಜ್ಜಿಗೆ ಮಾತ್ರ ಇದು ವರ್ಕ್ ಆಗುತ್ತೆ, ಇಲ್ಲ ಬೇರೆ ಆಗಲ್ಲ. HF Jersey ಹಾಲಿಗೆ ಮಜ್ಜಿಗೆ ವರ್ಕ್ ಆಗಲ್ಲ. ದೇಸಿ ಹಸುವಿನ ಮಜ್ಜಿಗೆ ಮತ್ತು ತಾಮ್ರದ ತುಂಡನ್ನು ನಾವು 60 ದಿವಸ ಕೊಳಿಸ್ಬೇಕು. ಆಮೇಲೆ ಎಷ್ಟು ದಿವಸ ಅದು ಕೊಳಿತದೋ ಅದರದ್ದು ಇಫೆಕ್ಟ್ ಜಾಸ್ತಿ ಆಗ್ತದೆ. ಇದರಿಂದ ಇದನ್ನು ಸಿಂಪಡಣೆ ಮಾಡೋದ್ರಿಂದ ಈಗ ಗಿಡಗಳಿಗೆಲ್ಲ ಫಂಗಸ್ ಬಂದಿರ್ತದೆ, ಬಿಳಿ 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 ರೋಗ ಎಲ್ಲ ಓಡೋಗ್ತದೆ. ಯಾವುದೇ ಕಾರಣಕ್ಕೂ ಫಂಗಸ್ ರೋಗ ಇದಕ್ಕೆ ಬರಲ್ಲ. ಇದನ್ನು ನಾವು ಫಂಗಸ್ ಬಂದ ಮೇಲೆ ಹೊಡಿಬೇಕು ಅಂತಿಲ್ಲ, ಯಾವ ಹೊಡ್ಕೊತಾ ಇರಬೇಕು, ಬರೋದು ಹಾಗೆ ನೋಡಬೇಕು. ಈಗ ರೋಗ ಬರೋ ನಿರೋಧಕ ಶಕ್ತಿ ಕೊಟ್ಬಿಡ್ತದೆ, ಅದು ರೋಗ ಬರೋದೇ ಇಲ್ಲ. ರೋಗ ಬಂದ ಮೇಲೆ ಹೊಡಿಬೋದು, ರೋಗ ಇದನ್ನು ಹೊಡೆದ್ಬಿಟ್ರೆ ರೋಗ ಬರಲ್ಲ ಅದಕ್ಕೆ. ಇದು ಮುನ್ನೆಚ್ಚರಿಕೆ, ಬರಲಿ ಬಿಡಲಿ ಹೊಡಿತಾ ಇರಬೇಕು.
ಇವಾಗ ಸಾಯಿಲ್ ಮೇಲೆ ಹಾಕಿದ್ರು ಇದು ರೂಟ್ಸ್ ತಗೊಂಡು ಮೇಲೆ ಫಂಗಸ್ಸೇ ಬರಲ್ಲ ಆ್ಯಕ್ಚುಲಿ.
ಒಳಗಡೆ ಸಾಯಿಲ್ ಮೇಲೆ ಹಾಕ್ಬೋದು. ಆಮೇಲೆ ಇದು ಸಾಯಿಲ್ ಕೆಳಗಡೆ ಬಿಟ್ಟರೆ ಭೂಮಿ ಫುಲ್ ಮೃದುವಾಗಿರ್ತದೆ, ಮೃದುವಾಗಿಬಿಟ್ಟು ಎರೆಹುಳ ಡೆವಲಪ್ಮೆಂಟ್ ಆಗ್ತದೆ.
ಒಳ್ಳೇದು.
ಇದು ಗಮ್ ಅಂತಾರೆ ಇದಕ್ಕೆ, ಸ್ಟಿಕ್ಕರು. ಈಗ ನಾವು ಯಾವುದೇ ಔಷಧಿ ಗಿಡಗಳಿಗೆ ಸಿಂಪಡಣೆ ಮಾಡಿದಾಗ ಅದು ಅಂಟ್ಕೋಬೇಕು, ಇಲ್ಲಾಂದರೆ ಅದು ಬಿರಿದು ಜಾರಿ ಹೋಗ್ಬಿಡ್ತದೆ. ಅಂಟ್ಕೋಬೇಕಾದರೆ ಈ ಗಮ್ಮನ್ನು ತಯಾರು ಮಾಡಬೇಕು. ಈ ಗಮ್ಮನ್ನು ಕೂಡ ನಾವು ಸಗಣೆ, ದಪ್ಪ ಸಗಣೆ ನೀರು ಅದನ್ನು ಸೋಸ್ಬೇಕಾಗ್ತದೆ. ಆಮೇಲೆ ಅದರಲ್ಲಿ ಇದು ಹೊರಗಡೆ ಕಾಡಲ್ಲಿ ಸಿಗ್ತಾವಲ್ಲ ಅಂಟು, ಆ ಅಂಟನ್ನು ತಂದು ಮಿಕ್ಸ್ ಮಾಡಬೇಕು. ಮತ್ತು ಗೆಂಜಲನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸೂರ್ಯಗೆ ಇಡಬೇಕು ಸ್ವಲ್ಪ ದಿವಸ. ಸೂರ್ಯನ ಕಿರಣ ಅದು ಬಿದ್ದು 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 ಗಟ್ಟಿ ಆಗ್ತದೆ. ಗಟ್ಟಿಯಾಗಿ ಅದನ್ನು ಸೋಸಬೇಕು. ಸೋಸಿದ ಮೇಲೆ ಮತ್ತೊಂದು ತಿಂಗಳು ಸೂರ್ಯನ ಕಿರಣಕ್ಕೆ ಬಿಡಬೇಕು. ಆವಾಗ ಒಂದು ಸ್ಟಿಕ್ಕರ್ ಥರ ಬರ್ತದೆ. ಆ ಸ್ಟಿಕ್ಕರನ್ನು ನಾವು ಈಗ ಸ್ಪ್ರೇ ಮಾಡುವಾಗ ಅದಕ್ಕೆ ಬೆರೆಸಬೇಕು. ಇದು ಗಮ್ ಅಂತ ನಾವು ಮಾಡ್ತೀವಿ. ಸಸಿಗಳಿಗೆ ರೋಗ ಬರೋದು, ಕೀಟಗಳು ಬಡ್ಕೊಳ್ತವೆ, ಆಮೇಲೆ ಹುಳಗಳು ಬಂದು ತಿಂತವೆ, ಗಿಡಗಳನ್ನು ನಾಶ ಮಾಡ್ತವೆ. ಈ ಕೀಟನಾಶಕ, ಇದಕ್ಕೆ ನಾವು ಮ್ಯಾಜಿಕ್ ಅಂತ ಹೆಸರಿಟ್ಟಿದ್ವಿ. ಈ ಮ್ಯಾಜಿಕ್ಕನ್ನು ನಾವು ಈ ಆಲಿವೇರಾ ಇದು ಇರ್ತದಲ್ಲ, ಏನಂತಾರೆ, ಲವಳ್ ಸರದಿಂದ ಗೋಮೂತ್ರ, ಮಜ್ಜಿಗೆ ಇವನ್ನೆಲ್ಲ ಪ್ರಪೋರ್ಷನೇಟ್ಲಿ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಔಷಧಿ ತಯಾರಾಗ್ತದೆ. ಈ ಔಷಧಿಯನ್ನು 5 ml 8 ml 1 ಲೀಟ್ರಿಗೆ ಹಾಕಿ ಸ್ಪ್ರೇ ಮಾಡಿದರೆ, ಅಂದರೆ ಒಂದು 100 ಲೀಟ್ರಿಗೆ ಒಂದು ಅರ್ಧ ಲೀಟ್ರು ಇದನ್ನು ಹಾಕಿಬಿಟ್ಟು ಹೊಡೆದ್ಬಿಟ್ರೆ ಯಾವುದೇ ಕೀಟಗಳು ಇದ್ದರೂ ಕೂಡ ನಾಶವಾಗಿ ಹೋಗ್ತವೆ. ಇದಕ್ಕೆ ನಾವು ಮ್ಯಾಜಿಕ್ ಅಂತ ಹೆಸರಿಟ್ತಾ ಇದ್ದೀವಿ. ಇದು ಫಾಸ್ಫರಸ್ಸು. ಇದರಲ್ಲಿ ಗೋಧಿ ಹಿಟ್ಟು, ಆಮೇಲೆ ಮತ್ತದೇ ಮಜ್ಜಿಗೆ, ಗೆಂಜಲ, ಬೆಲ್ಲ ಕೂಡ ಹಾಕಿರ್ತೀವಿ. ಇವನ್ನೆಲ್ಲ ನಾನು ಕರೆಕ್ಟಾಗಿ ಪ್ರಪೋರ್ಷನೇಟ್ ಮಾಡಿಬಿಟ್ಟು ಇದನ್ನು ತಯಾರಿಕೆ ಮಾಡ್ತೀವಿ. ಇದು ಫಾಸ್ಫರಸ್. ಅದೇ ಥರ ಇದು ಪೊಟ್ಯಾಶ್, ಸಜ್ಜೆ ಹಿಟ್ಟು, ಮಜ್ಜಿಗೆ, ಬೆಲ್ಲ, ಗೋಮೂತ್ರ ಇವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಪೊಟ್ಯಾಶ್ ಅಂತ ತಯಾರು ಮಾಡ್ತೀವಿ. ಇದು NPK form, NPK form. ಈಗ ನೋಡಿ, ಇವನ್ನ ನಾವು ಹಾಕಿಬಿಟ್ಟು ಇದು ಕನಿಷ್ಠ 60 ದಿವಸ ಕೊಳಸ್ಬೇಕು. ಕೊಳಸಿದ ಮೇಲೆ ಇದ್ರ ಇಫೆಕ್ಟ್ ಚಾಲು ಆಗುತ್ತದೆ. ಈಗ ನೋಡಿ, ನಿಮಗೆ ಯಾರಿಗೂ ಕೇಳ್ತಾರೆ 19 19 10 NPK 19 19 19 ಬೇಕಾದರೆ ಇದನ್ನು ನಾವು ಪ್ರೊಫೆಷ್ನಲಿ ಮೂರು ಮಿಕ್ಸ್ ಮಾಡಿಬಿಟ್ಟು 19 19 ರೆಡಿ ಮಾಡಿಕೊಡ್ತೀವಿ. ನಾವು ಇದಕ್ಕೆ ಒಂದು ಎಕರೆಗೆ ನಿಮಗೆ 600 ಲೀಟರು ಸಜೆಸ್ಟ್ ಮಾಡ್ತೀವಿ. ಮೂರು ಮಿಕ್ಸ್ 600 NPK. ಇದು 200 ಲೀಟ್ರು, ಇದು 200 ಲೀಟ್ರು, ಇದು 200 ಲೀಟ್ರು. 600 ಲೀಟ್ರನ್ನು ಒಂದು ಎಕರೆಗೆ ಒಂದು ವರ್ಷಕ್ಕೆ ಬಿಡಬೇಕು, ಒಂದು ಬೆಳೆಗೆ ಬಿಡಬೇಕು. ಎಕ್ಸಾಂಪಲ್, ನೀವು ಕಬ್ಬ ಹಾಕ್ತಿದ್ರೆ ಒಂದು ಕಬ್ಬ ಇಳುವರಿ ಬರುವವರೆಗೂ ಈ 600 ಬಿಡಬೇಕು. ಯಾವಾಗ ಹೆಂಗೆ ಹೆಂಗೆ ಬಿಡಬೇಕು ನಾವು ಸಲಹೆ ಕೊಡ್ತೀವಿ. ಫಸ್ಟ್ ನೀವು 19 19 19 ಬಿಡಬೇಕು. ಅಂದರೆ ಇದರಲ್ಲಿ 2 ಲೀಟ್ರು, ಇದರಲ್ಲಿ 2 ಲೀಟ್ರು, ಇದರಲ್ಲಿ ಲೀಟ್ರು ಮಿಕ್ಸ್ ಮಾಡಿಕೊಂಡು ನಾವು ಅವ್ರಿಗೆ 20 20 ಲೀಟ್ರ್ 200 ಲೀಟ್ರ್ can ಕೊಟ್ಟಿರ್ತೀವಿ. ಅದರಲ್ಲಿ 2 ಲೀಟ್ರು 2 ಲೀಟ್ರು ನಾವು ಹೇಳ್ಕೊಡ್ತೀವಿ ಅವ್ರಿಗೆ. ಇದೊಂದು ಫಸ್ಟ್ 15 ದಿವಸಕ್ಕೆ ಇದು ಬಿಡಿ, ಆಮೇಲೆ ಮೂರನೇ ವಾರಕ್ಕೆ 20 20 20 ಬಿಡಿ ಅಂತ ನಾವೇ ಅದಕ್ಕೆ ಪ್ರಪೋರ್ಷನೇಟ್ ಹೇಳ್ಕೊಡ್ತೀವಿ. ಅದೇ ಥರ ಅವರು ಮಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟು ಜಮೀನಲ್ಲಿ ಬಿಡಬೇಕು. ಆವಾಗ ಇಳುವರಿ ಇಳುವರಿ ಹೆಚ್ಚಾಗತ್ತೆ, ಹೂಗಳು ವಾಡಾಸ್ತವೆ, ಆಮೇಲೆ ಎಲೆಗಳು ಹಸಿರಾಗಿರ್ತವೆ. ಇವನ್ನೆಲ್ಲ NPK ಫಾರ್ಮಲ್ಲಿ ಕೊಡ್ತೀವಿ ನಾವು. ಇದು ಒಂದು
ಈ ಆರ್ಗ್ಯಾನಿಕ್ NPK ಅಂದ್ರೆ ಆರ್ಗ್ಯಾನಿಕ್ NPK ಅದು ಕೆಮಿಕಲ್ NPK ಇಲ್ಲ.
ಆರ್ಗ್ಯಾನಿಕ್ NPK ಇದು.
ಎಲ್ಲರ ಜನಕ್ಕೆ NPK ಅಂದ್ರೆ ಒಂದು ತಲೆಯಲ್ಲಿ ಕರೆಕ್ಟಾಗಿ ಇದು ಇರುತ್ತೆ, ಅವ್ರಿಗೆ ಐಡಿಯಾ ಇರುತ್ತೆ.
ಆರ್ಗ್ಯಾನಿಕ್ NP.
ಸೊ ಅದಕ್ಕೆ ಆರ್ಗ್ಯಾನಿಕ್ NPK ಇದು ನಮ್ದು.
ಈಗ ನೀವು ಅವ್ರು ಕೇಳ್ತೀವಿ ನಾವು ರೈತರಿಗೆ, ನೀನು NPK 19 19 ತಂದು ಒಂದು ಎಕರೆಗೆ ಎಷ್ಟು ಮೂಟೆ ಹಾಕ್ತೀಯಪ್ಪ ಅಂತ ಕೇಳ್ತೀವಿ.
ತಿಳಿಯುತ್ತೆ.
ಅವನು 2 ಮೂಟೆ ಅಂತಾನೆ. 2 ಮೂಟೆ ಪ್ರಪೋರ್ಷನೇಟ್ಲಿ ಎಷ್ಟು ಆಗುತ್ತೋ ವರ್ಕೌಟು, ನಾವು ಅದನ್ನು ಅವ್ನಿಗೆ ಹೇಳ್ಬಿಡ್ತೀವಿ.
ಲಿಕ್ವಿಡ್.
ಇದು 20 ಲೀಟ್ರ್ ತೊಗೊಂಡೋಗು, ಇದರಲ್ಲಿ 3 ಲೀಟ್ರ್ ಇದು ಹಾಕು, ಇದ್ರ 2 ಲೀಟ್ರ್ ಹಾಕು, ಇದು 1 ಲೀಟ್ರ್ ಹಾಕು, ಮಿಕ್ಸ್ ಮಾಡಿ ಬಿಡು ಅಂತ ಹೇಳ್ತೀವಿ. ಅದೇ ಮಹತ್ವವನ್ನು ಇದು ಕೊಡ್ತದೆ, ಆರ್ಗ್ಯಾನಿಕಲ್ಲಿ ಕೊಡ್ತದೆ. ಇದು ಒಂದು NPK form.